ತೋತಾಪುರಿಯಿಂದ ಐತೆ ಅಂತ.
ಯಾವ್ಯಾವ
ಅಯ್ಯೋ ರಾಖಿ ನೋಡಪ್ಪ ಹೆಂಗ್
ನೀನದು
ರಾಶಿ ಎಲ್ಲ ರಾಶಿ ಎಲ್ಲ
ಮಾಡಿಟ್ಟವನೆ.
ಅವನು ರಾಶಿನೇ.
ಅಡಿಕೆ
ರಾಶಿನ
ಹ್ಮ್ ಬಂದ್ ಬಂದ್ ಜೋಳ ಕೀಳ್ತಾನೆ.
ಅವನೇ ಜೋಳ
ತೆಗಿ, ಅವ್ನು ಕೇಳ್ಬೇಡ.
ಇದು ಕಿತ್ಬಿಟ್ಟಿದೆ, ಒಂದ್ ಆರು ಬಿಟ್ಟೈತೆ.
ಅಯ್ಯೋ ಜೋಳ ಎಲ್ಲ ಹೋಗೈತೆ.
ಇವೆಲ್ಲ ಬಿದ್ದೋಗದ್ ಮಳೆ ಊದು ಇದಿರ್ಲಿ ಅಲ್ಲಿ ಹಾಸ್ಕೊಂಡೈತೆ.
ಹ್ಮ್
ಇದು ಕಿತ್ಲೆ ಹಣ್ಣು, ಇದು
ಒಂದ್ ಆರು ಬಿಟ್ಟೈತೆ.
ಓ ಕಿತ್ಲೆ ಹಣ್ಣು.
ಬಿಟ್ಟೈತಿ ಸರಿ.
ಇದು ಎಲ್ಲ ದನ ಮೇಯ್ಕೊಂಡು ಈಗ ಸಿಕ್ತದೆ.
ಏ ಚೆನ್ನಾಗೆಲ್ಲ ಬೆಳೀತಿದ್ದೀರ.
ಎಲೆಂದು ಅಲ್ಲೊಂದು ನಾಲ್ಕು
ಹ್ಮ್ ಅಲ್ವಾ? ಕೋಕೋ, ಕಿತ್ಲೆ ಹಣ್ಣು, ಬಟರ್ ಫ್ರೂಟು.
ಹಣ್ಣು ಬಿಟ್ಟಾಗ ಎಲ್ಲ ಬೆಳಿಲಿ ಹೋಗಿ.
ಹ್ಮ್ ನೋಡಿ ಎಲ್ಲ ಬೆಳೀತಾರೆ.
ನಿಧಾನಕ್ಕೆ ತಕೋಗಿ ಅಕ್ಕ ಹೇಳ್ಬೇಕಲ್ವ ಅದೆಲ್ಲ ನೇಮು ಮೇಲೆಲ್ಲ ತೋರ್ಸೋದಿಲ್ಲ.
ಹ್ಞೂ ಇದು ಕಿತ್ಲೆ ಹಣ್ಣು ಗಿಡ. ಇದು ಕಿತ್ಲೆ ಹಣ್ಣು, ಕಿತ್ಲೆ ಹಣ್ಣು ಬಿಟ್ಟಿದ್ದೆ
ಅದೊಂದು ನಾಲ್ಕು ಬಿಟ್ಟೈತೆ. ಇಲ್ಲೇ ಇಲ್ಲೇ ಕೆಳಗಡೆನೆ ಒಂದ್ ಐದಾರು ಬಿಟ್ಟೈತೆ ಅಲ್ಲಿ.
ಇಲ್ಲಿ ಕೆಳಗಡೆ ಅಂತ ಇಲ್ಲಿ ಇಲ್ಲಿ
ಇಲ್ಲಿ.
ಹ್ಮ್ ಅಲ್ಲಿ ಮನೆ ಹಿಂದ್ಗಡೆ ಒಂದೈತಪ್ಪಿ, ಇಷ್ಟು ಕಾತ್ರ ಬಿಟ್ಟಿತ್ತು.
ಕಿತ್ಲೆ ಹಣ್ಣು ಬಿಟ್ಟಿದೆ ಒಂದು. ಹಾ ಕಿತ್ಲೆ ಹಣ್ಣು ಇನ್ನು ಕಾಯಿ
ನಮ್ದೊಂದು ಎಮ್ಮೆ ಕಿತ್ಕೊಬಿಟ್ಟು ತಲೆಯಲ್ಲಿ ಹೊಡ್ಬಿಟ್ಟು ಎಲ್ಲ ನುಗ್ಗಾಕ್ತು. ಅದು ಏನೇನ್ ಮಾಡ ಅವ್ನ್ ಗೊತ್ತು, ನಮ್ಗೇನು ಗೊತ್ತಿಲ್ಲ ಅದ್ರ ಬಗ್ಗೆ.
ಹಣ್ಣಾಗಿಲ್ಲ ಇನ್ನು.
ಸಸಿಗಳು ತಂದು ನೆಟ್ಟಿದ್ದ.
ಸಸಿಗಳು ಮಂಡ್ಯದ ಇವ್ರ ಜೊತೆ ನೋಡಿದೀನಿ, ಅಲ್ಲೊಂದ್ ಎರಡು ಬಿಟ್ಟೈತೆ.
ಇವೊಂದು ಮೂರು ಗೆಡ್ಡೆ ಇದ್ದಾವೆ, ಅಲ್ಲೊಂದಿದೆ, ಅಲ್ಲೊಂದು ಎರಡವೆ, ಮೂರು
ಹ್ಮ್
ಇದು ಇದೇ ಫಸ್ಟ್ ಇದು.
ಗೆಡ್ಡೆ.
ಇದಕ್ಕಿಂತ ಚಿಕ್ಕ ಗಿಡ ಇಷ್ಟಿಷ್ಟು ಪಾತ್ರ ಹದಿನೈದು ಬಿಟ್ಟಿತ್ತು. ಒಂದು ಎಮ್ಮೆ ಕಿತ್ಕೊಬಿಟ್ಟು ತಲೆಯಲ್ಲಿ ಎಲ್ಲ ಒಡೆದು ಉದುರಿಸ್ಬಿಟ್ಟು.
ಹ್ಮ್
ಅವಾಗ ಈ ವರ್ಷ ಯಾಕೋ ಬಿಟ್ಟೆ ಇಲ್ಲ. ಅಲ್ಲವೇ ಮೂರು ಚೆನ್ನಾಗವೆ.
ಹ್ಮ್
ಇದು ಅಗ್ಲ ಐತೆ, ಉದ್ದಕ್ಕೆ ಚೆನ್ನಾಗಿ ಬಿಟ್ಟವೆ.
ಹ್ಮ್ ಅಲ್ಲಿ ಬಿಟ್ಟಿದ್ಯಲ್ಲ ಕಿತ್ಲೆ ಹಣ್ಣು ಅಲ್ಲೆಲ್ಲ.
ಹ್ಞೂ ಬಿಟ್ಟೈತಾ? ನಾವೆಲ್ಲ ನೋಡೇ ಇಲ್ಲ ನೋಡ.
ಬಟರ್ ಫ್ರೂಟ್, ಇದು ಬಟರ್ ಫ್ರೂಟು.
ಬೆಣ್ಣೆ ಹಣ್ಣಿನ ಮರನಾ?
ಹಾ ಬೆಣ್ಣೆ ಹಣ್ಣಿನ ಮರ ಇದು.
ಚೆನ್ನಾಗಿದೆ.
ಕಾಯಿ ಬಿಟ್ಟಿಲ್ಲ ಇನ್ನು. ಇದೆಲ್ಲ ಕೋಕೋ ಗಿಡಗಳು. ಕೋಕೋ ಬೀಜ ಇಲ್ಲೆಲ್ಲೂ ಇನ್ನೂ ಹೂ ಕಚ್ಚಿದೆ. ಇಲ್ಲಿ ಹಣ್ಣೆ ಬಿಟ್ಟಿದೆ. ಬನ್ನಿ, ಪುಟ್ ಪುಟಾಣಿ ಕಾಯಿ ಬಿಟ್ಟಿದೆ ಅಲ್ಲಿ. ಬೆಂಡೆಕಾಯಿ ಗಿಡ ಬನ್ನಿ, ಇಲ್ಲಿ ಬಿಟ್ಟಿದೆ.
ಮುನಿಯಪ್ಪನ ಬಂದು ತೆಕ್ಕೊಂಡು ಹೋಗಾರೆ ಅಂತ ಫೋನಲ್ಲಿ ಕಳ್ಸವ್ರೆ. ಅಡುಗೆ ಮಾಡ್ತಾ ಇರೋದು, ಊಟಕ್ಕೆ ಇಕ್ಕಿರೋದು ಎಲ್ಲ ನೋಡ್ತಿದ್ದ ವಿಜಿ ನೋಡಮ್ಮ ಅವನು ಕಳ್ಸವ್ರೆ ಫೋನಲ್ಲಿ ಅಂತ.
ಎಲ್ಲಾನು. ಹ್ಮ್
ನಾನು ಬಕ್ಕೊಂಡು ಅದೇನೋ ಕೊಡ್ತಾ ಇದ್ದೀನಿ, ಅವ್ರು ತೆಗ್ದವ್ರೆ.
ಅದ್ ಹಂಗೆ ಇದ್ರೆ
ಗಿಡಮಾಂಕಾಯಿ ತೋತಾಪುರಿ.
ಹ್ಞೂ, ತೋತಾಪುರಿ ಅಂತಾರಲ್ಲ.
ಅದ್ರಲ್ಲಿ ಚಂಜಿ ಬೀಳ್ತವೆ, ಮೇಲ್ ಬಿದ್ದವು ಅವೆಲ್ಲ ತೆಳ್ಳಗೆ ನಾಲ್ಕೈದು ಬಿಟ್ಟವೆ. ಇಲ್ಲಿ
ಇದಕ್ಕೆ ಹಂಗಾರೆ ನೀವು ಫೋಲಿಯರ್ ಸ್ಪ್ರೇ ಅಂತ ಕೊಟ್ಟಿತ್ತಾನೆ, ಫೋಲಿಯರ್ ಸ್ಪ್ರೇ ಅಂತ ಕೊಡ್ತಾ ಮೋಸ್ಟ್ಲಿ ನೀವು ಹೊಡೆದಿರೋದು ಅದೇ ಲಾಸ್ಟಲ್ಲಿ.
ಹಾಂ, ಇಲ್ಲ, ಅದು ಕೊಡ ಹೊಡೆದಿಲ್ಲ. ಪ್ರಿಂಟ್ ಏನದು?
ಮಾವಿನಕಾಯಿ
ಹ್ಞೂ, ಸ್ಪ್ರಿಂಟ್ ಸ್ಪ್ರಿಂಟ್ ಅದು ಸ್ಪ್ರಿಂಟ್ ಕಂಪ್ನಿ ಅದು.
ಕೆಮಿಕಲ್ ಯಾವುದು ಅಂತ ಮರ್ತೋಗ್ಬಿಟ್ಟೈತೆ ಕಡೆ ರೇಟ್ ಪ್ರಿಂಟ್.
ಹೌದಾ, ತಗೊಂಡೋಗಿ.
ಹಾಂ, ಸ್ಪ್ರಿಂಟ್ ಅಂತ ಬರುತ್ತೆ.
ಎಷ್ಟೊಂದಿದೆ ಗಿಡಮಾಂಕಾಯಿ,
ಇಲ್ಲೆಲ್ಲ ಮಾವಿನಕಾಯಿಗಳೆಲ್ಲ
ನಾನು ಹಳ್ಳಿಲಿ ಇದ್ದೆ ಮೂರು ತಿಂಗಳು, ಅವಾಗ ಸ್ವಲ್ಪ ಬಿಟ್ಟಿದ್ದು
ತುಂಬಾನೇ ಚೆನ್ನಾಗಿದೆ.
ಹ್ಞೂ, ಅದು
ಇವನು
ಅಲ್ಲೂ ಅಷ್ಟೇ. ಆ
ಏನಾಗುತ್ತೆ ಗೊತ್ತಾ, ಈಗ ನಿನಗೆ ಏನು ಮಾಡ್ತಾರೆ, ಟೀಚ್ ಮಾಡಿರೋದ್ರಿಂದ ನಿನ್ಗೆ ಗೊತ್ತು.
ನಿನ್ ಮನೆಗೆ ತಗೊಂಡೋಗ್ತಿಲ್ಲ, ತಗೋ ಬೇಡ ನಾನೇ ಬಿಟ್ಬಿಟ್ಟು ಮಾಡ್ತೀನಿ ನಾನು.
ಈಗ ನಮಗೆ ಪ್ರಾಕ್ಟಿಕಲ್ ಆಗಿ ಮಾಡಿರೋದ್ರಿಂದ ಇನ್ನು ಮತ್ತೆ ಮರ್ತೋಗೋದೇ ಇಲ್ಲ
ಮಾಡ್ತಿರಲ್ಲ, ನಿಮ್ಗೆ
ನೀನ್ ಹಿಂಗ್ ಮಳವಳ್ಳಿಗೆ ತಗೊಂಡೋಗಲ್ವಾ?
ಅದು.
ನಮ್ಮ
ನಾ ಅಲ್ಲಿದ್ದಾಗ ನಂಗೂ ಇದು ಅಲ್ಲ, ಹಂಗೆ ನೋಡ್ತಾ ನೋಡ್ತಾ
ಇಲ್ಲೆಲ್ಲ
ಅಲ್ಲಿ ಇದಲ್ಲ, ಆ ಕಡೆ ಎಲ್ಲ ಇದು ಸ್ವೀಟ್ ಕಾರ್ನ್, ಸ್ವೀಟ್ ಕಾರ್ನ್
ನೋಡ್ತಾನೆ ಗೊತ್ತಾಗುತ್ತೆ.
ನೀ ಹೆಸರೇನು?
ಅಂತೀನಿ, ಹ್ಞೂ, ಸಿಹಿ ಜೋಳ ಅಂತ ಬೆಳೀತಾರೆ.
ಋತ್ವಿಕ್.
ಬರೀ ಮೇ ಕಾ ಇದು ಜೋಳದ ಮೇತೆ ಮಾತ್ರ ತೂಕ.
ಇಲ್ಲಿ
ನಾ ಮಂಡ್ಯದಳಲ್ಲಪ್ಪ.
ಒಂದೇ ಸಿಕ್ಕಿದ್ ನನಗೆ.
ಇನ್ನೊಂದು ಅಲ್ಲೇ ಎಲ್ಲ ಬಿದ್ದಿರುತ್ತೆ ನೋಡಕ್ಕ.
ಇಟ್ಕೋತಾರ.
ಅಲ್ಲೊಂದೈತೆ.
ಬೇಡ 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 ಪುಟ್ಟ, ಸಾಕು.
ಎಲ್ಲವ ಬೀಳಲೇ ಇಲ್ಲ.
ಏ ಅಲ್ಲೇ ಐತೆ ನೋಡಿ.
ಇಲ್ಲಿ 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 ಅಕ್ಕ.
ಅಯ್ಯೋ, ಮಾವಿನ ಹಣ್ಣು ಹುಡ್ಕೋ ರೀತಿ ನೋಡಿ ಇವರು. ಫ್ರೀ ಟಿಕೆಟ್ ಇವ್ರಿಗೆಲ್ಲ.
ಮೊದ್ಲೇ ಮಂಡ್ಯ ಮಂಡ್ಯದವರು, ಆಮೇಲೆ ಇದೇ ಗೋಸ್ಕೋಟೆ ಆಮೇಲೆ.
ನೋಡಿ ಎರಡು ಇಲ್ಲೇ ಇದೆ.
ಅಲ್ಲೇ ಐತಾ?
ಇವ್ರಿಗೆ ಬಸ್ಸಲ್ಲೆಲ್ಲ ಫ್ರೀ ಟಿಕೆಟ್ ಇವ್ರಿಗೆ.
ಇದು ಸ್ಮೆಲ್ ಗೆಡ್ಡೆ ಬಂದಿಲ್ಲ ಇದು.
ಮೇಲೆ ಇದನ್ನು ಗಿಡಕ್ಕೆ ಹಾಕ್ತೀವಿ ಇದನ್ನು ತುಂಬ.
ಹ್ಮ್ ಹ್ಮ್ ಇವು ಹಾಕೋರೇನೆ ಕಾರ್ಬನ್ ಕಂಟೆಂಟ್ ಜಾಸ್ತಿ.
ಇದು ಎಲ್ದಿ ಗೊಬ್ಬರ ಇದು. ಹಾಂ ಹಾಂ ಇದು ನೋಡಿ ಹೆಂಗೈತೆ.
ಕಾರ್ಬನ್ ಕನ್ನಡ ಏನಂತಾರೆ ಗೊತ್ತಾಯ್ತಲ್ಲ, ಒಟ್ನಲ್ಲಿ ಕಾರ್ಬನ್ ಕಂಟೆಂಟ್, ಆರ್ಗಾನಿಕ್ ಕಾರ್ಬನ್ ಅಂತಾರಲ್ಲ ಅವು, ಅದು ಮೇಯ್ನು.
ಕಾರ್ಬನ್ನಲ್ಲಿ ಶುಂಠಿಗೆ ಕಾರ್ಬೋ ಸಿ ಒ ಸಿ ಅಂತ ಅಂತಾರೆ,
ಅದು ಕಾಪರ್ ಆಕ್ಸಿಕ್ಲೋರೈಡ್.
ಹಾಂ, ಕಾಪರ್ ಆಕ್ಸಿ ಕ್ಲೋರೈಡು.
ಹ್ಮ್
ಅದನ್ನ ಹಾಕಿ ಕಳ್ಕೊಂಬಿಟ್ಟೆ ನಾನು ಒಂದು ವರ್ಷ ಫುಲ್ಲು ಬಿಗ್ ಲಾಸ್.
ಯಾಕೆ ಡೋಸ್ ಜಾಸ್ತಿ ಕೊಟ್ಬಿಟ್ರಾ?
ದೋಸೆಲ್ಲ ಅದು ಮಡಿಕೇರಿಯಿಂದ ಹ್ಞೂ ಐವತ್ತು ರೂಪಾಯಿ ಒಂದು ಸಸಿ.
ಇದೆಲ್ಲಿಂದ ತಂದಿದ್ದ? ಮಡಿಕೇರಿಯಿಂದ ತಂದಿದ್ದ. ಹಾಂ ಹಾಂ ಹಾಂ.
ಮೈಲ್ತಿತ್ತಿಗೆ ಇಂಗ್ಲೀಷ್.
ಫ್ರೆಂಡ್ ಒಬ್ಬ ಅವನು ಕೃಷಿ ಇಲಾಖೆಯಲ್ಲಿದ್ದ, ಆಮೇಲೆ ವೆಟರ್ನರಿ ಡಾಕ್ಟರ್ ಆದ, ಇವಾಗ F D A super superintendent ಆಗಿದ್ದಾನೆ ಈಗ ಅವನು.
ಹಾಂ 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 ಹ್ಮ್ ಹ್ಮ್ ಹ್ಮ್
ಇಲ್ಲೆಲ್ಲ ಕೊಕ್ಕೋ ಕಾಯಿಗಳೆಲ್ಲ ಬಿಟ್ಟಿದ್ದಾವೆ.
ವರ್ಷ ಹಣ್ಣು ಬಿಟ್ಟಿಲ್ಲ, ಒಂದು ಇನ್ನೂರು ಹಣ್ಣು ಬಿಟ್ಟಿತ್ತು, ಅದು ವರ್ಷಕ್ಕೊಂದೇ ಮತ್ತೆ ಅಲ್ಲೊಂದು ಮಲೈನ್ ಆಪಲ್ ಅಂತ ಅಂತಾರೆ, ಮಲೈನ್ ಆಪಲ್ ಅಂತ.
ಇನ್ನೂ ಚಿಕ್ಕದು, ದೊಡ್ಡದಾಗಿಲ್ಲ ಇನ್ನೂ, ಚಿಕ್ಕ ಚಿಕ್ಕದೆಲ್ಲ ಇದೆ. ಕೆಂಜ್ಗೆಲ್ಲ ಮುತ್ಕೊಂಡ್ಬಿಟ್ಟಿದೆ. ಇಲ್ಲೆಲ್ಲ ಮೊಕ್ಕಚ್ಚಿದೆ.
ಇದು ಮಾತ್ರ ಬಟರ್ ಫ್ರೂಟ್ ಮಾತ್ರ ಒಂದು ನೂರ ಮೇಲೆ ನಡ್ಬೇಕಂತ ಅನ್ಕೊಂಡಿದ್ದೀನಿ.
ಬನ್ನಿ ಅಲ್ಲಿ ಬಟರ್ ಫ್ರೂಟು
ಆಮೇಲೆ ನಮಗೆ ಬೇರೆ ಎಲ್ಲ ಕೆಲಸ ಮಾಡ್ಬೇಕು.
ಕೊಡಿ.
ಈಗ ಹಸ್ಗಳು ಹಾಲು ತಿಂಗ್ಳಿಗೆ ಒಂದು ಸಾವಿರ.
ನೋಡಿ, ಇಲ್ಲೆಲ್ಲ ಬಟರ್ ಫ್ರೂಟ್ಸ್ಗಳು ಹಾಕೊಂಡಿದ್ದಾರೆ. ಈಗಿನ್ನೂ ಚಿಕ್ಕ ಚಿಕ್ಕ ಗಿಡಗಳು, ಇನ್ನೂ ಹಣ್ಣು ಬಿಟ್ಟಿಲ್ಲ ಯಾವ್ದ್ರಲ್ಲೂ. ಹ್ಮ್ ಇದೆಲ್ಲ ಬಟರ್ ಫ್ರೂಟ್ಸು.
ಹ್ಮ್
ನೋಡಿ, ಇಲ್ಲೊಂದೇ ಒಂದು ಪುಟಾಣಿದ ಹೂ ಕಾಯಿ ಥರ ಬಿಟ್ಟಿದೆ. ಬಟರ್ ಫ್ರೂಟ್ ಚಿಕ್ಕ ಚಿಕ್ಕದು ಮೊಗ್ಗು.
ಅವೆಲ್ಲ ಏನಕ್ಕಲ್ಲಿ?
ಹುಲ್ಲುಗಳು ಹಸುಗಳಿಗೆ
ಮೆಣಸಿನ ಕಟ್ ಮಾಡತ್ತೀವಿ.
ಮಿಷಿನಲ್ಲಿ ಕಟ್ ಮಾಡಿ ಹಸುಗಳಿಗೆ ಹಾಕ್ತಾರೆ.
ಹ್ಮ್
ಇಲ್ಲೆಲ್ಲ ಬಟರ್ ಫ್ರೂಟ್ಸ್ಗಳು ಸುಮಾರು ಹಾಕಿದ್ದಾರೆ. ಇದು ರಾಮಫಲ.
ಇಲ್ಲೆಲ್ಲೂ ಇನ್ನ ಬಿಟ್ಟಿಲ್ಲ.
ಅದೇ ಇಲ್ಲೊಂದೊಂದು ಚಿಕ್ಕ ಚಿಕ್ಕ ಮೊಗ್ಗಗಳು ಬಿಟ್ಟಿದ್ದಾವೆ.
ಹ್ಮ್.
ವಿಡಿಯೋ ಮಾಡ್ದೆ. ಬಾಯ್,
ತುಂಡಾಕ್ತು ಗಾಡಿನೇ ಗಾಡಿ ಕಾಲ್ ತುಂಡಾಕ್ತು.
ಹೋಗೋಣ.
ಬಿಟ್ಟಾಳೆ.
ಅದು ಬಯೋಗ್ಯಾಸ್ ಆಗಿ ಕನ್ವರ್ಟ್ ಆಗಿ ನಮಗೆ ಮನೆಗೆ ಬಳಸುವಂಥ ಗ್ಯಾಸ್ ಬರುತ್ತೆ.
ಗೋಬರ್ ಗ್ಯಾಸ್, ಗೋಬರ್ ಬಗ್ ಗೋಬರ್ ಗ್ಯಾಸ್ ಬಗ್ಗೆ ಮಾಹಿತಿ ಕೊಡ್ತಾವ್ರೆ ವಿಜಿ.
ಇದು ಮಂಕ್ರಿ ಸಗಣಿಗೆ ನಾಲ್ಕು ಅವರ್ ಗ್ಯಾಸ್ ಬರುತ್ತೆ, ಹೈ ಫ್ಲೇಮ್.
ಹ್ಮ್ ಹ್ಮ್
ಗೋಬರ್ ಗ್ಯಾಸ್ ಹೇಗಿದೆ ನೋಡಿ.
ಮತ್ತು ಅದು ಸ್ಲರಿ ಕೃಷಿ ಭೂಮಿಗೆ ಉಪಯೋಗ ಆಗುತ್ತೆ.
ಕೊಡಕೆ ಗೊಬ್ಬರ.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿಂದ ಪೈಪ್ ಮೂಲಕ ಆ ಮನೆಗೆ ಮೂವತ್ತು ಮೀಟ್ರಲ್ಲಿ ಹೋಗಿ ಆ ಮನೆಗೆ ಕನೆಕ್ಟ್ ಆಗಿದೆ.
ಮೂವತ್ತು ಮೀಟ್ರು.
ಈಗ ಇವರು ಗ್ಯಾಸ್ ಕೊಳ್ಳೋದನ್ನೇ ಬಿಟ್ಬಿಟ್ಟಿದ್ದಾರೆ.
ಹಸು ಸಗಣಿಯಿಂದ ಸ್ಲರಿ.
ಹಸು ಸಗಣಿಯಿಂದ.
ಇದು ಇನ್ಲೆಟ್, ಇದು ಔಟ್ಲೆಟ್.
ಹ್ಮ್.
ಈ ಹಸು ಸಗಣಿಯಿಂದ ಹಾಕಿದ್ರೆ ಸ್ಲರಿ ಆಗುತ್ತೆ. ಸ್ಲರಿಯಿಂದ ಮೀಥೇನ್ ಗ್ಯಾಸ್ ಉತ್ಪತ್ತಿಯಾಗಿ ಇದು ಬ್ಯಾಕ್ಟೀರಿಯಾಗಳಿಂದ ಬಯೋಗ್ಯಾಸ್ ಮೀಥೇನ್ ಬರುತ್ತೆ. ಮೀಥೇನ್ ಅಡುಗೆ ಮನೆ ಕೊಡ್ಕೋಬೋದು. ಸೊ ಎಲ್ ಪಿ ಜಿ ಬೇಕಾಗಿಲ್ಲ. ನೆಕ್ಸ್ಟ್ ಇದಾದ್ಮೇಲೆ ಏನು ಸ್ಲರಿ ಮಿಕ್ಕುತ್ತೆ ಅದನ್ನ ಅವ್ರ ಕೊಟ್ಟಿಗೆ ಗೊಬ್ಬರಕ್ಕೂ ಯೂಸ್ ಮಾಡ್ಕೋಬೋದು. So double benefit.
ಈ ವೆಯ್ಟ್ ಏರಿರೋದು ಏರು ಚೆನ್ನಾಗಿ ಪ್ರೆಷರ್ ಹೋಗ್ಲಿ ಅಂತ.
Methane methane ಇರೋದು ಡಿಕಂಪೋಸ್ ಆಗಿ ಬ್ಯಾಕ್ಟೀರಿಯಾ.
ಬಿಡೆ ಬಿಡೆ ಬಿಡೆ, ಅದಿನ್ನೂ ಬಲೂನ್ ಜಾಸ್ತಿ.
ಹ್ಮ್, ತೊಪ್ಪೆ ಹಾಕ್ಬಿಟ್ಟು ಹಂಗಂತ ಇರೋದ, ತೊಪ್ಪೆ ಹಾಕ್ಬಿಟ್ಟು.
ನೀರ್ ಹಾಕ್ಬೇಕು, ನೀರು.
ಇಪ್ಪತ್ತು ಲೀಟ್ರು ನೀರು ಹಾಕ್ಬೇಕು ಒಂದು. ಏಯ್ ಕಾಲು ಸಿಕ್ಕಾಕತ್ತು. ಅದ್ರ ಜೊತೆ ಒಂದು ಚಿರತೆ ಇಟ್ಕೊಂಡಿದ್ದು
ಎಲ್ಲಿ ಇಲ್ಲಿ ಕರೆಕ್ಟ್ ಹೇಳ್ಬೇಕಂದ್ರೆ ಡೈರಿಲೇ ಜಾಸ್ತಿ ಲಾಭ ಇರುತ್ತಲ್ವಾ ಕೃಷಿಗಿಂತ?
ಇಲ್ಲೇ ಮನೆ ಹತ್ರ. ಡೈರಿ ಅಂದರೆ ಅದೇ ಬೇಗ ಪೇಮೆಂಟ್ ಸಿಗ್ತೈತೆ. ಕೃಷಿಲಿ ವರ್ಷದ ಗಂಟೆ ಆಗುತ್ತೆ.
ಇದು ಮೇವು ಕಟ್ ಮಾಡೋ ಮಿಷಿನು. ಇದು ತೆಂಗಿನಕಾಯಿ ಎಡೆಯೋ ಮಿಷಿನ್.
ಡೈರಿಲಿ ಹದಿನೈದು ದಿವಸಕ್ಕೆ ಪೇಮೆಂಟು, ಒಂದು ತಿಂಗಳಿಗೆ ಎರಡು ಪೇಮೆಂಟ್ ಸಿಗುತ್ತೆ.
ತೆಂಗಿನಕಾಯಿ ಎಡೆಯುತ್ತೆ ಇದು ಮಿಷಿನ್.
ತೆಂಗಿನಕಾಯಿ ಸುಲಿಯೋದು.
ಅಂದ್ರೆ ಸ್ವಲ್ಪ ಆಚೆ ಯಾವುದು ಬಾಗ್ಲು ಕ್ರಾಸ್.
ಇರೋದು ಸ್ಟೇ ಮಾಡಿರೋದು ಹಾಸ್ಟೆಲ್ ಪಿ ಜಿನ.
ಹ್ಮ್
ಹಸುಗಳು ಕಟ್ಟಾಕಕ್ಕೆ ಇದು ಮಾಡಿರೋದು.
ಹ್ಞೂ
ಹಸುಗಳೆಲ್ಲ ಕಟ್ಟಾಕಕ್ಕೆ ಎಷ್ಟು ನೀಟಾಗಿ ಮಡಿಕೊಂಡಿದ್ದಾರೆ.
ಅವ್ರದ್ದು ಹಾಸ್ಟೆಲ್ ಫೀಸ್ ಜಾಸ್ತಿ, ಪ್ರೈವೇಟ್ ಅಲ್ವಾ?
ಹಾಂ ಈಗ ಸೇವಂತಿಗೆ ಹೋಗೆಲ್ಲ ಮೋಸ್ಟ್ಲಿ ಲೈಟ್ ಹಾಕ್ಲೇಬೇಕು.
ಹ್ಮ್
ಕರು ಇದೆ,
ಸೇವಂತಿಗೆ ಹೂ ಬೆಳೀತಾರಲ್ಲ, ಅದಕ್ಕೆಲ್ಲ ಲೈಟ್ ಅಲ್ಲಲ್ಲೇ ಫೋಕಸ್.
ಹಾಂ ಹಾಂ ಲೈಟ್ ಹಾಕ್ತಾ ಇರ್ತಾರೆ ಮೇಲ್ಗಡೆ, ಬಲ್ಬ್ ಬಲ್ಬ್ ಹಾಕೊಂಡು ಹೋಗ್ತಾರೆ.
ಅದೇನಕ್ಕೆ ಅಂದರೆ ಇಡ್ಲಿ ಬೀಳಬಾರ್ದು ಅದ್ರ ಮೇಲೆ. ಇಡ್ಲಿ ಬಿದ್ದಿದ್ರೆ ಬೇಗ ಡ್ರೈ ಆಗುತ್ತೆ,
ಅದು ಲೈಟಿಂಗ್ ಇರಬೇಕು, ಪಟ್ ಅಂತ ಆಗೋಯ್ತದೆ.
ಕರು ಇದೆ ನೋಡಿ.
ಬೇಗ ಆಗುತ್ತೆ.
ಬೆಂಡೆಕಾಯಿ ಗಿಡ.
ಶುಂಠಿ ಇಲ್ಲ ಐತೆ. ನೀನೊಂದು ವಾರನಾರು ಮುಂಚೆ ಬಂದಿದ್ರೆ ಬೀನ್ಸ್ ಇತ್ತು, ಖಾಲಿ ಆಯ್ತು ಬೀನ್ಸ್.
ಹ್ಮ್, ಬೇನಿಸು ಬೇನಿಸ್ ಗಿಡ ಎಲ್ಲ ಚಿಕ್ಕ ಚಿಕ್ಕದು. ಶುಂಠಿ ಹಾಕಿದ್ದಾರೆ. ಶುಂಠಿ ಎಲ್ಲ ಪೈರು ಬರ್ತಾ ಇದೆ, ಚಿಕ್ಕ ಚಿಕ್ಕದು. ಪೈರು ಇದೆ, ಪೈರು.
ನೀನ್ ಹಾಲ್ಸರಿ ಸಾಕು, ಅವೆಲ್ಲ ಕೂಕತ್ತಾವೆ.
ಅದು ಫುಲ್ಲು ಕ್ಯಾನ್.
ಹ್ಮ್ ಜಯಮ್ಮ, ಏನೋ ಬುತ್ತಿ ಹೊತ್ಕೊಂಡು ಹೋಗ್ತಾ ಇದ್ದೀರಿ?
ರಾಗಿ ಬಡ್ದು ಮನೆ ಹತ್ರ ತಂದು ಹಾಕೊಂಡಿದ್ದಾರೆ.
ನೀರ್ ಮಾತಾಡೋಣ.
ಮಾವಿನಕಾಯಿ ಕುಯ್ಕೊಂಬಂದಿದ್ದು ಈಗೆಲ್ಲ ತಿಂತಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.